Hi guys.
Hi aunty, ಚೆನ್ನಾಗಿದ್ದೀರಾ?
ನೋಡಿ, ವಾವ್ ಸೂಪರ್.
ನಿಮ್ Subscriber aunty.
ನೋಡಿ, ನನ್ನ ಸಬ್ಸ್ಕ್ರೈಬರ್ ಅಂತ ಹುಡ್ಕೊಂಡ್ ಬಂದ್ರು.
ನಿಮ್
ಅಲ್ಲಿ ನಾಲ್ಕು ಜನ ಹೆಣ್ಮಕ್ಳು ಬಂದ್ರು.
ಹಾ.
ಈ ಗಂಡ್ ಮಕ್ಳಿಗೆ ನನ್ ವಿಡಿಯೋ ಏನಾಗ್ತ ಇಷ್ಟ ಆಗುತ್ತೋ ಗೊತ್ತಿಲ್ಲ.
ಆಂಟಿ ವಿಡಿಯೋಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನಿಮ್ಮ ಹೆಸರು ಬಂದ್ರಂತೆ ಫಾಲೋ ಮಾಡ್ಕೊಂಡು ಕಿಡ್ನಾಪ್ ಮಾಡಕ್ ನನ್ನ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಪರ್ಸೆ ನೋಡಿ, ತುಂಬಾ ವರ್ಷಕ್ಕೊಂದ್ಸರಿ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಆ, ಇದು ರಾಮಕೃಷ್ಣ ಆಶ್ರಮ. ಆ ಕಡೆ ಹೋದ್ರೆ ಗಾಂಧಿ ಬಜಾರು. ನೋಡಿ, ತುಂಬಾ ಲೈಟು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಪೊಲೀಸವ್ರಿಗೆಲ್ಲ ಮೊದಲು ನಮಸ್ಕಾರ ಹೇಳಬೇಕು. ಪಾಪ ಎಷ್ಟು ಕಷ್ಟವಾದ ಕೆಲಸ ಮಾಡ್ತಾರೆ ಅವರು, ನಮ್ಮನ್ನೆಲ್ಲ ಕಾಪಾಡ್ತಾರೆ. ಫುಲ್ಲು ಇಲ್ಲಿಂದನೇ ಶುರು ಆಗತ್ತೆ. ತುಂಬ ಒಬ್ರೊಬ್ರು ಏನು ಮಾಡ್ತಾರೆ, ಒಳಗೋಗೋದಕ್ಕಾಗಲ್ಲ ಅಂತ ಇಲ್ಲಿಲ್ಲೇ ತಗೊಂಡೋಗ್ತಾರೆ. ಲಾಸ್ಟ್ ಟೈಮ್ ಇವೆಲ್ಲ ಬ್ಯಾರಿಕೇಡ್ ಇರಲಿಲ್ಲ, ಹೇಗಂದ್ರೆ ಆಗ ನುಗ್ತಾ ಇದ್ರು. ಈ ಸರಿ ಎಲ್ಲಿ ಹೋಗ್ಬೇಕಪ್ಪ, ಫುಲ್ಲು ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ಸುತ್ತಾಕೊಂಡು ಹೋಗ್ಬೇಕು. ಸರ್ ಏನ್ ಸರ್, ನಾನು ಇವಾಗ ಮುಂಚೆ ಹೇಳ್ದೆ ಪೊಲೀಸವ್ರಿಗೊಂದು ದೊಡ್ಡ ನಮಸ್ಕಾರ ಹೇಳ್ಬೇಕು. ಎಷ್ಟು ನೀವು ನೀವಿರೋ ಎಲ್ಲದಕ್ಕೂ ಬೇಕು. ಮೊನ್ನೆ ದಸರಾಗ್ ಹೋದಾಗ ಎಲ್ಲದಕ್ಕೂ ನೀವು ಬೇಕು ಸರ್. ನಿಜವಾಗ್ಲೂ ನಿಮಗೆ ಫಸ್ಟು ಕೈ ಎತ್ತಿ ಮುಗಿಬೇಕು. ಹಾಂ, ಹ್ಞೂ, thank you sir. ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಪೊಲೀಸವರು. ಒಬ್ರೊಬ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಒಬ್ರೊಬ್ರು ಏ ಹೋಗಮ್ಮ ಅಂತಾರೆ. ನೋಡಿ ಫುಲ್ಲು ಆ ಕಡೆ ಬಿಡ್ತಾ ಇಲ್ಲ, ರೋಡ್ ಯಾವ ಲೈನಲ್ಲೂ ಬಿಡ್ತಾ ಇಲ್ಲ. ತುಂಬ ಜನ ಜಾಸ್ತಿ. ಇವತ್ತು ಕಾರ್ತಿಕ್ ಸೋಮವಾರ ಲಾಸ್ಟ್ ಬೇರೆ ಇವತ್ತು. ಇಲ್ಲಿಂದನೇ ಶುರು. ಕಡಲೆಕಾಯಿ ಕಡಲೆಕಾಯಿ ನೋಡಿ ನೋಡಿ ಫುಲ್ಲು ಇದೇ ಥರ ಇರುತ್ತೆ. ಕಡಲೆಕಾಯಿ ಕಡಲೆಕಾಯಿ. ಇನ್ನು ಈಗ ಐದು ಕಾಲು, ಏಳು ಗಂಟೆ ಎಂಟು ಗಂಟೆ ಕಾಲಿಡಕ್ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಎಲ್ಲ ಸಿಗುತ್ತೆ, ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ.
ಅಯ್ಯೋ ಬಂತ ಬಾ, ದೇವಸ್ಥಾನ ರಶ್ ಆಗ್ಬಿಟ್ಟು.
ಇದ್ ಕೊಡಪ್ಪ.
ತುಂಬ ಚೆನ್ನಾಗಿದೆಯಪ್ಪ. ನೋಡಿ ಹೇಗಿದೆ ನಮ್ಮ ಕಡಲೆಕಾಯಿ ಪರಿಷೆ. ಹ್ಞೂ ಚೆನ್ನಾಗಿ ಮಾಡಿದ್ದಾರೆ ಈ ಸರಿ. ಮೊದಲು ಹೆಂಗಂದ್ರಂಗೆ ಇರ್ತಾ ಇತ್ತು, ಈ ಸರಿ ಬ್ಯಾರಿಕೇಡಲ್ಲಿ ಹಾಕಿ ಚೆನ್ನಾಗಿ ಮಾಡಿದ್ದಾರೆ, ಸಿಸ್ಟಮ್ ಆಗಿ ಮಾಡಿದ್ದಾರೆ. ಯಾರ್ಯಾರಿಗೆ ಹಾಕಕ್ಕೆ ಬರುತ್ತೆ? ನನಗೆ ಈ ಥರ ಬರುತ್ತೆ, ಇದು ಬರುತ್ತೆ ನನಗೆ. ಯಾರ್ಯಾರಿಗೆ ಬರುತ್ತೆ ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ಯೇನೋ? ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿದ್ದೀನಿ ಅಂತಿದೆ ನೋಡಿ. ನೋಡಿ ನೋಡಿ ನಮ್ಮ ಜಾತ್ರೆಯಲ್ಲಿ ಏನೇನು ತಿಂಡಿ ಸಿಗುತ್ತೆ ಅಲ್ವಾ? ಹ್ಞೂ ತುಂಬ ತಿಂಡಿಗಳು ಸಿಗುತ್ತೆ. ಮೊದಲು ಇಷ್ಟು ವರ್ಷ ಈ ಥರ ಬ್ಯಾರಿಕೇಡ್ ಹಾಕಿರ್ಲಿಲ್ಲ, ಹೆಂಗಂದ್ರೆ ಹಂಗೆ ನುಗ್ಬೋದಿತ್ತು. ಈ ವರ್ಷನೇ ಈ ಥರ ಬ್ಯಾರಿಕೇಡ್ ಎಲ್ಲ ಹಾಕಿ ಮಾಡಿರೋದು, ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗಲ್ಲ ಅನ್ನೋ ಥರ. ನೋಡಿ ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ಆಂಟಿ?
ಎಲ್ಲ ಕಡೆನೂ ಐವತ್ತು.
ಎಲ್ಲ ಐವತ್ತು ಮಾತಾಡ.
ಏನು ಹಾ ಎರಡು ಸೇರಮ್ಮ ಕಡಲೆಕಾಯಿ ತಗೊಂಡೆ ನಾನು, ಬೇರೆ ಏನು ತಗೊಳ್ಳಲ್ಲ. ತಿನ್ಕೊಂಡು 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 ಹೋಗೋದು. ಇದು ಹುರ್ದಿರೋದು. ಅಲ್ಲಿ ನಾನು ತಗೊಂಡಿದ್ದ ಹಸಿ ಹಸಿ ತಗೊಂಡಿದ್ದೀನಮ್ಮ. ಬೆಂಡು ಬತ್ತಾಸು, ಬೆಂಡು ಬತ್ತಾಸು ಇದ್ರೇನೆ ಕಳೆ ಅಲ್ವಾ ಜಾತ್ರೆಗೆ, ಕಳೆ ಕಳೆ. ಇನ್ನೂ ಸ್ವಲ್ಪ ಕತ್ಲೆ ಆದ್ರಂತೂ ತುಂಬ ಜನ ಜಾಸ್ತಿ, ಆದರೆ ತುಂಬ ನೂ ಚೆನ್ನಾಗಿರಲ್ಲ ಕಿರ್ಚೋದು ಮಾಡೋದು. ಅದಕ್ಕೆ ನಾನು ಬೇಗ ಬಂದು ಬೇಗ ಹೋಗ್ತಾ ಇರೋದು. ಇದು ನೋಡಿದ ತಕ್ಷಣ ಯಾರ ಬಾಯಿಗೆ ನೀರು ಬಂತು, ಇದನ್ನ ನೋಡಿದ ತಕ್ಷಣ ಯಾರ ಬಾಯಲ್ಲಿ ನೀರು ಬಂತು ನೋಡಿ. ಹಾಂ, ಬಾಯಲ್ಲಿ ನೀರು ಬಂತ? ಹ್ಞೂ ಕೊಡ್ಸಕ್ಕಿಲ್ಲ ಕೊಡ್ಸಕ್ಕಿಲ್ಲ ನೋಡಿ.
ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ. ಸೀದಾ ಹೋದ್ರೆ ಗಣೇಶನ ದೇವಸ್ಥಾನ. ಇವತ್ತಂತೂ ಹೋಗಕ್ಕಾಗಲ್ಲ, ತುಂಬ ರಶ್ ಇರುತ್ತೆ, ಹೋಗೋದಕ್ಕಾಗಲ್ಲ. ಆ ಸೈಡು ಗ್ಯಾಸ್ ಬಲೂನು. ಗೆಣಸನ್ನ ಸುಟ್ಟು ಕೊಡ್ತಾ ಇರೋದು ಏನ್ ಚೆನ್ನಾಗಿರತ್ತೆ ಗೊತ್ತಾ? ಗೆಣಸನ್ನ ಸುಟ್ಕೊಂಡು ತಿಂದ್ರೆ, ನಮ್ಮ ಅಜ್ಜಿ ಸುಟ್ಟು ಕೊಡ್ತಾ ಇದ್ರು. ನಾವು ಸಿಹಿ ಗೆಣಸನ್ನ ತುಂಬಾ ನಮ್ಮೂರಲ್ಲಿ ನೋಡಿ ನೋಡಿ ಹನಿ ಡ್ರಾಪ್ಸ್ ಬಳೆ. ಇದೆಲ್ಲ ಗೇಮ್ ಇರುತ್ತೆ. ನಾವು ದೂರದಿಂದ ಅದಕ್ಕೆ ಹಾಕಿದ್ರೆ ದುಡ್ಡು ಬಂದ್ರೆ ದುಡ್ಡು ಕೊಡ್ತಾರೆ, ಇಲ್ಲ ಅಂದ್ರೆ ಬಿಸ್ಕೆಟ್ ಕೊಡ್ತಾರೆ. ಹಂಗೆ ಅಲ್ ಹಲ್ವಾಗಳು ನೋಡಿ, ಹಲ್ವಾಗಳು ನೋಡಿ. ಬೊಂಬಾಯಿ ಮಿಠಾಯಿ ನಾನು ಕಡಲೆಕಾಯಿ ಪರಿಷೆಗೆ ಬಂದಾಗೆಲ್ಲ ಅದ್ರದ್ದು ವಿಡಿಯೋ ಮಾಡ್ತೀನಿ. ಬೊಂಬಾಯಿ ಮಿಠಾಯಿ ಅಂತ ಅವ್ರದ್ದು ಮುರುಗೇಶ್ ಅಂತ ಅವ್ರ ಹೆಸರು. ನೋಡೋಣ ಅವರೇನಾ ಹೌದಾ ಅಲ್ವಾ ಗೊತ್ತಿಲ್ಲ. ಮುರುಗೇಶ್ ಅಂತ ಅವ್ರ ಹೆಸರು. ಅವರೇ ಅವರೇ ನೋಡಿ, ನಾನು ಇವಾಗ ಮಾತಾಡ್ಸ್ತೀನಿ. ಮುರುಗೇಶ ಸರ್, ಮುರುಗೇಶ್,
ಇಲ್ಲ.
ಮುರುಗೇಶ್ ಸರ್
ಆರಾಮ?
ಆರಾಮ್.
ಬನ್ನಿ ಮೇಡಮ್.
ಏ- ಏನಂತಾಳೆ ನಿಮ್ಮ ಹುಡುಗಿ?
ನಮ್ಮ ಹುಡುಗಿ ಚೆನ್ನಾಗೈತೆ, ಸೂಪರ್
ಸೂಪರ್ ಆಗಿದ್ದಾಳ. ನಾನು ವರ್ಷ ವರ್ಷ ಇವ್ರು ವಿಡಿಯೋ ಮಾಡ್ತೀನಿ ನಾನು.
ಗ್ಯಾರಂಟಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಇಟ್ಕೊಳ್ಳಿ, ಅಲ್ಲಿ ನೋಡಿ,
ಮುರುಗೇಶ್ ದಪ್ಪಗಿದ್ರು, ಇವಾಗ ಸಣ್ಣ ಆಗೋಗ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಕಲರ್ ನಾವಿದ್ದ ಕಲರ್, ಚಿಕ್ಕೋರಿದ್ದ ಕಲರ್ ಕಲರ್ ಇತ್ತು, ಇವಾಗ ಕಲರ್ ಹಾಕ್ಬಾರ್ದು ಅನ್ನೋದಕ್ಕೋಸ್ಕರ ನೋಡಿ ಅವರು ಪಕ್ಷಿ ತಗೊಂಡಿದ್ದಾರೆ.
ಕಲರ್ ಆಗ್ತಾ ಇದೆ ಇವಾಗ, ಕಲರ್ ಇಲ್ಲ. ನಿಮ್ ವಿಡಿಯೋ ನನ್ನ ಹತ್ರ ಐತೆ, ಇತ್ತು.
ಇದ್ಯಾ ವಿಡಿಯೋ? ನೋಡಿ, ನಾನು ವರ್ಷ ವರ್ಷ ಇದು ಮೂರನೇ ವರ್ಷ ಏನೋ ಮುರುಗೇಶ್ ಅವ್ರದ್ದು ನಾನು ವಿಡಿಯೋ ಮಾಡ್ತಾ ಇರೋದು.
ಹಾ, ಮೂರನೇ ವರ್ಷ.
ನೋಡಿ ಎಷ್ಟ್ ಚೆನ್ನಾಗಿ ಮಾಡ್ತಾರೆ.
ಯಾರ್ಯಾರಿಗೆ ನೆನಪಿದೆ ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ?
ಬಾಂಬೆ ಮಿಠಾಯಿ
ಅವಾಗ ರೋಡದಕ್ಕೂ ಕೂಕೊಂಡು ಬರ್ತಾ ಇದ್ರು ಬೊಂಬಾಯಿ ಮಿಠಾಯಿ. ಇವಾಗ ಅವಾಗ ನಡ್ಕೊಂಡು ಸೈಕಲಲ್ಲಿ ಬರೋರು. ಇವಾಗ ನೋಡ್ರಿ ಮುರುಗೇಶ್ ಅಪ್ಡೇಟ್ ಆಗೋಗ್ಬಿಟ್ಟಿದ್ದಾರೆ.
ಸೈಕಲ್ ಬರೋರು ತುಂಬ ಅಪ್ಡೇಟ್ ಆಗಿದೆ.
ಹಾ, ಅಪ್ಡೇಟ್ ಆಗೋಗಿ ಗಾಡಿ ತಗೊಂಡಿದ್ದಾರೆ. ವಾವ್, ನೋಡಿ. Thank you Murugesh.
ಪಕ್ಷಿ. ಹಾಂ,
ನಂಗೆ ಕವರ್ಗೆ ಹಾಕ್ಕೊಡಿ.
ಕೊಡ್ತೀನಿ. ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಪ್ಪ.
ಓಕೆ, ಚೆನ್ನಾಗಿದೆ ಸಾಕು.
ಅಲ್ಲಿಂದ ಹುಡ್ಕೊಂಡು ಬಂದೆ, ಆಮೇಲೆ ನಿಮ್ದು ಇದೇ ಸ್ಪಾಟ್ ಅಂತ ಗೊತ್ತಾಯ್ತು ನನಗೆ. ನೋಡಿ, ಇಲ್ಲಿ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಇದೆ. ಆ ಇಲ್ಲೇ ಇರ್ತಾರೆ, ಎಲ್ಲೂ ಜಾಗ ಚೇಂಜ್ ಮಾಡಲ್ಲ ನಮ್ಮ Murugesh. Thank you Murugesh.
Thank you madam.
Juice ಬೇಡ, ಕಾಫಿ ಟೀ ಏನು ಬೇಡ. ನೋಡಿ, ನಾ ಉಂಗ್ರ ಹಾಕಿ, ಉಂಗ್ರ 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 ಹಾಕಿದ್ರು ನೋಡ್ರಿ,
ಡೈಮಂಡ್ ಉಂಗುರ.
ಡೈಮಂಡ್ ಉಂಗ್ರ. ವಾವ್. ಏ ಸಾಕು, ಜಾಸ್ತಿ ಬೇಡ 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 ಮುರುಗೇಶ್, ಬೇಡ.
ಇಲ್ಲ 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 ಇಲ್ಲ
ಏ ತಿನ್ನಕ್ಕಾಗಲ್ಲ ಮುರುಗೇಶ್, ಬೇಡ ಮುರುಗೇಶ್. ಬ್ರೇಸ್ಲೆಟ್ ಇದು ಕೈಯೆಲ್ಲ ಅಂಟಾಗ್ಲಿ ಅಂತನಾ?
ಹಾಂ, ನನ್ನ ಗ್ಯಾಪ್ನ ಇರಲಿ ಅಂತ, ನನ್ನ ಗ್ಯಾಪ್ನ ಇರಲಿ ಅಂತ.
ನೋಡಿ ನೋಡಿ, ಬ್ರೇಸ್ಲೆಟು ಉಂಗ್ರ ಹೆಂಗಿದೆ, ಸೂಪರಾ? Thank you, thank you Murugesh.
ಹಂಗೆ ಅದು ಜಾಸ್ತಿ ಹಾಕಿದ್ರೆ ಮಾತ್ರ.
ಸಿಹಿ ಜಾಸ್ತಿ. ಅವಾಗ ಚಿಕ್ಕೋರಿರ್ವಾಗ ಆಸೆ, ಚಿಕ್ಕೋರಿರ್ವಾಗ ಆಸೆ, ಇವಾಗ ಡಯೆಟ್ಟು ಅನ್ಕೊಂಡು
ತಿನ್ನಲ್ಲ ಗೊತ್ತು. ಹಾಂ,
ಕಲರ್ ಕೊಡಪ್ಪ. ಮೂವತ್ತು ಆಳೆಲ್ಲ ಮಾಡ್ತವ್ರೆ. ಇದು ಕೊಡು, ಲಾಸ್ಟ್ ಕಲರ್ ಕೊಡು. ಮೂವತ್ತು ಮಾಡ್ಕೋ.
ಕೈಯೆಲ್ಲ ಅಂಟು, ಮೈಯೆಲ್ಲ ಅಂಟು. ಚೆನ್ನಾಗಿತ್ತು, ತಿನ್ನಲ್ಲ ಅವ್ರು, ಬಲವಂತಕ್ಕೆ ಒಂಚೂರು ತಿಂದೆ. ನೋಡಿ, ರಶ್ ಆಗೋಯ್ತು ನೋಡಿ. ಫಾರಿನವರೆಲ್ಲ ಬರ್ತಾರೆ ನಮ್ಮ ಕಡಲೆಕಾಯಿ ಪರ್ಸೆಗೆ. ಹಾಂ, ದಯವಿಟ್ಟು ಮುಂದಿನ ವರ್ಷ ಯಾರ್ಯಾರು ಇರ್ತೀರ, ಕಡೇ ಕಾರ್ತಿಕ್ ಸೋಮವಾರ ಕಡಲೆಕಾಯಿ ಪರಿಷೆ ಆಗುತ್ತೆ ನೋಡಿ. ಎಷ್ಟು ಜನ ಬಂದಿದ್ದಾರೆ ನೋಡಿ. ನೋಡಿ, ಇನ್ನೂ ಬರ್ತಾನೇ ಇದ್ದಾರೆ. ಹ್ಞೂ, ನಮ್ಮ ಸಂಸ್ಕೃತಿ, ನಮ್ಮ ಕಲೆಗಳನ್ನ ಉಳಿಸ್ಬೇಕಲ್ವಾ?
ನೋಡಿ, ನಾನು ಜಾತ್ರೆಯಲ್ಲಿ ಬರ್ತಾ ಇದ್ದೆ, ಮೇಡಮ್ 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 ಅಂತಿದ್ರು. ನಾನ್ ಯಾರಿಗೋ ಅಂತ ನನ್ ಪಾಡಿಗೆ ನಾನು ಹೋಗ್ತಾ ಇದ್ದೆ. ಆಮೇಲೆ ಮೇಡಮ್ ನಿಂತ್ಕೊಳ್ಳಿ ಅಂದ್ರು. ನಾನ್ ಯಾರಿಗೋ ಅನ್ಕೊಂಡೆ, ಅದಕ್ಕೆ ಅಂದೆ ಏ ನಿಂತ್ಕೊಳ್ಳಿ ಅಂದಿದೆ, ನಿಂತ್ಕೊಂತ ಇರ್ಲಿಲ್ವಾ ನಾನು ಅಂತ ಹೇಳ್ದೆ. ಇವ್ರು ಐಕ್ಯ ಆ ಕಡೆಯಿಂದ ಅಲ್ಲಿ ಮಾಧವರ್ ಅಲ್ಲಿಂದ ಬಂದಿರೋದಂತೆ. ನನ್ನ ಪರಿಚಯ ಎಲ್ಲಿಂದನೋ ಹಿಂದೆ ಹಿಂದೆ ಬಂದ್ರಂತೆ, ಫಾಲೋ ಮಾಡ್ಕೊಂಡು ಕಿಡ್ನಾಪ್ ಮಾಡಕ್ ನನ್ನ. ನಂಗೆ ಹೆಸರು ಗೊತ್ತಾಗ್ಲಿಲ್ಲ. ನಿಮ್ ಹೆಸ್ರಮ್ಮ?
ಅನು ಅಂತ.
ಅನು ಅಂತ. ನಿಮ್ಮ ಬಿಂದು. ಬಿಂದು, ಅನು ಬಿಂದು. ನೀವಮ್ಮ?
ಛಾಯಾ, ಛಾಯಾ,
ಛಾಯಾ. ನೀವು? ಶೋಭಾ. ಅನು, ಬಿಂದು, ಛಾಯಾ, ಶೋಭಾ. ನೋಡದ ಹೆಂಗಿದೆ ಹೆಸರು? ನಿಜವಾಗ್ಲು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ನಮಗೆ ಖುಷಿ ಆಯ್ತು. ಅದಕ್ಕೆ ನಾನು ನಿಮ್ಮನ್ನ ಸೈಡಲ್ಲಿ ನೋಡಿದ್ದು, ಅಯ್ಯೋ ಇವ್ರನ್ನ ನಾನು ನೋಡಿ ಅದಕ್ಕೆ ಹೇಳಿದೆ ಯೂಟ್ಯೂಬರ್ ಇವರು ಅಂತ. ಅದಕ್ಕೆ ಇವ್ರು ನಿಮ್ಮನ್ನ ಫಾಲೋ ಮಾಡ್ಕೊಂಡು
ಅಲ್ಲಿಂದ ಕಿಡ್ನಾಪ್ ಮಾಡಕ್ ಫಾಲೋ ಮಾಡ್ತಾರೆ. ನಾನಿವತ್ತು ಬುದ್ಧಿವಂತ ಏನ್ ಮಾಡಿದೀನಿ ಗೊತ್ತಾ? ಚೈನ್ ಎಲ್ಲ ಮನೇಲಿ ಬಿಚ್ಚಿ
ಕವರ್ ಒಂದ್ ಸೆಕೆಂಡ್ ಅಲ್ಲಿ ಗೊತ್ತಾಯ್ತು.
ಅಲ್ಲಲ್ಲ, ತಮಾಷೆಗೆ ಹೇಳ್ದೆ ನಾನು.
ಖುಷಿ ಆಯ್ತು, ಚೆನ್ನಾಗ್ ಮಾಡ್ತೀರಾ.
ಚೆನ್ನಾಗಿ ಬರ್ತಾ ಇದೆ.
ಆಯ್ತಾಯ್ತು, okay okay.
Thank you, thank you ಮಾ.
ಚೆನ್ನಾಗಿ
ಇನ್ನೂ ಚೆನ್ನಾಗ್ ಮಾಡಿ ನೋಡ್ತಾ
ಒಂದೇ ನಾನೊಂದು ಫೋಟೋ ಇಟ್ಕೊಳ್ತೀನಿ. ತುಂಬಾ ಖುಷಿ ಆಯ್ತು, ಅವ್ರು ಹಂಗೆ ಪರಿಚಯ ಇಟ್ಕೊಂಡು ಬಂದ್ ಮಾತಾಡ್ಸಿದ್ರಲ್ಲ, ತುಂಬಾ ಖುಷಿ ಆಗೋಯ್ತು. ಆಗ್ಲೇ ಕತ್ಲೆ ಆಯ್ತು, ಜನ ಜಾಸ್ತಿ ಆದ್ರು.
Hi guys,
ನೋಡಿ, ವಾವ್ ಸೂಪರ್.
ಹಾಯ್ ಆಂಟಿ, ಚೆನ್ನಾಗಿದ್ದೀರಾ? ನಿಮ್ Subscriber aunty.
ನೋಡಿ, ನನ್ ಸಬ್ಸ್ಕ್ರೈಬರ್ ಅಂತ ಹುಡ್ಕೊಂಡ್ ಬಂದ್ರು. ಅಲ್ಲಿ ನಾಲ್ಕು ಜನ ಹೆಣ್ಮಕ್ಳು ಬಂದ್ರು.
ಹಾ ಹಾ
ಈ ಗಂಡ್ ಮಕ್ಳಿಗೆ ನನ್ ವಿಡಿಯೋ ಏನ್ ಇಷ್ಟ ಆಗುತ್ತೋ ಗೊತ್ತಿಲ್ಲ.
ಆಂಟಿ ವಿಡಿಯೋಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನಿಮ್ ಹೆಸರಪ್ಪ?
ಯಶವಂತ್.
ನಿನ್ನ ಹೆಸರಪ್ಪ?
ರತನ್ ಅಂತ, ರತನ್.
ಮಾಡ ಓದ್ತಾ ಇರೋದಾ? ಏನ್ ಮಾಡ್ತಿರೋದು?
ಹಾ,
ನಾವು ಎಂ ಬಿ ಎ.
ಸದ್ಯಕ್ಕೆ ಫ್ರೀ ಆಗಿದ್ದಾನೆ.
ಇವ್ ನಮ್ ಗುರುಗಳು ಇವರು,
ನೆಕ್ಸ್ಟ್
ನಮ್ಮ ಸರ್, ನಮ್ಮ ಸರ್ ಇವರು.
ನಮ್ ಸರ್ ಇವರು.
ನೆಕ್ಸ್ಟ್ ಸಂಬಳ ನನ್ ಕೈಲಿ ತಂದು ಕೊಟ್ಬಿಡ್ಬೇಕು.
ಹಾ
ಫೋನ್ ಪೇ ನಂಬರ್ ಎಲ್ಲ ಇಸ್ಕೊ, ಸ್ಕ್ಯಾನರ್ ಕೊಡ್ತೀನಿ ಇಸ್ಕೊಳ್ಳೋ.
ಸ್ಕ್ಯಾನರ್ ಕೊಡ್ತೀನಿ. Thank you.
ಹಾ,
ನೋಡಿ, ಫಾರಿನರ್ಸ್ ಎಲ್ಲ ಹ್ಮ್ ತುಂಬಾ ಜನ ಬಂದಿದ್ದಾರೆ ನೋಡಿ. ಅವರೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಆ ಆ, ಮತ್ತೆ ನಾವು ನಾವು ಬೆಂಗಳೂರು. ಹೇಳು ಕಂದ, ಹೇಳು ಕಂದ, ಏ ಹೇಳಪ್ಪ, ಬಿಡಲ್ಲ ನಾನು ಇವಾಗ ಕಿರ್ಚ್ಕೊಂಡ್ಬಿಡ್ತೀನಿ, ಕಿಡ್ನಾಪ್ ಮಾಡ್ತಿದ್ದಾರೆ ಅಂತ ಹೇಳಿ. ಏ ಹೇಳಪ್ಪ, ಹೇಳಪ್ಪ, ಇವಾಗ ಹೇಳಿದ್ರಲ್ಲ.
ಏನಂತ ಆಂಟಿ ಚಾನಲ್ ಬೆಣ್ಣೆ ಕೃಷ್ಣ, ನನ್ನ ಹೆಸರು ರತನ್ ಕೃಷ್ಣ.
ಹಾ ನೋಡಿ, ಹಿಂದೆನೆ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ ನೋಡಿ. ಇಷ್ಟೊತ್ತು ಕಡಲೆಕಾಯಿ ಪರಿಷೆದು ವಿಡಿಯೋ ನೋಡಿದ್ರಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.